ಬಂದಿದ್ದೇವೆ. ನನಗೆ ಮಾರ್ಚ್ ಬಹುಶಃ ಒಂದು ಐದನೇ ತಾರೀಕಿಂದ ಏಕಾಏಕಿ ಬಲಗಡೆ ಕಾಲು ಒಂದು ಸೈಡ್ದಿಂದ ಬಾವು ಬರಕ್ಕೆ ಶುರುವಾಗಿದ್ದು, ಇದು ನಡಿನ ತನಕ ಎಲ್ಲ ಬಾವು ಬಂದುಬಿಡ್ತು. ಹಾಗೆ ಎಡಗಡೆ ಕಾಲೂ ಬಂದು ಮುಖ ಎಲ್ಲ ಊದ್ಕೊಂಡ್ಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನಾನು ನೋವುಂಡು, ಏನಪ್ಪ ಇದೇನು ಬಹುಶಃ ನನಗೇನಾದರೂ ಕಿಡ್ನಿ ಫೇಲ್ ಆದವೋ ಏನು ಕತಿನೋ ಅಂತ ಒಳ ಒಳಗೆ ದುಃಖ ಉಂಡು, ಕೊನೆಗೆ ಯಾರಿಗೂ ಹೇಳ್ದಂಗೆ ನಾನು ಹಾಸ್ಪಿಟ್ಲಿಗೆ ಹೋದ್ರೂ ಸಹಿತ ಅಲ್ಲಿ ಏನಾಗ್ಬಿಡ್ತಂದ್ರೆ ರೀ, ಅದು ಇದು ಬಹುಶಃ ಕಿಡ್ನಿದನ ಏನೋ ಪ್ರಭಾವ ಕಾಣಿಸ್ತೈತ್ರಿ, ಮತ್ತು ನೀವು ಈ ಥರ ಒಂದು ಮಾಡಿರಿ ಅಂತ ನನಗೊಂದು ಹೇಳಿ ಕಳಿಸಿದಾಗ ಆ ಪ್ರಕಾರನೂ ಮಾಡೀನಿ ರೀ.
ಹ್ಞೂ ಹೇಳಮ್ಮ.
ಆಮೇಲೆ ಆ ಔಷಧಿನೂ ಉಂಡೆ. ಆಮೇಲೆ ಧಾರವಾಡ ಕೆ ಎಮ್ ಸಿಗೆ ಹೋಗಿ ಅಲ್ಲಿದೂ ಔಷಧ ಉಂಡೆ, ಅದು ನನಗೇನೂ ಪರಿಣಾಮ ಆಗಲಿಲ್ಲ ಬಹುಶಃ. ಆಮೇಲೆ ನಮ್ಮಲ್ಲಿ ಬಾಡಿಗೆ ಇದ್ದಂಥವ್ರೊಬ್ಬರು ಅವ್ರ ಮಗನ ನೋಡೋಕೆ ಈ ಕಡೂರು ದೇವಸ್ಥಾನದಿಂದ ನಮ್ಮ ಮನೆಗೆ ಬಂದಾಗ ನ ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿಗೆ ಅವರು ಇಲ್ಲಿ ಬೇಡ್ಕೊಂಡು ಬಂದಮೇಲೆ ಅವ್ರು ತಂದಂಥ ತೀರ್ಥನ ನನಗೆ ಕೊಟ್ಟು ಸ್ವಲ್ಪ, ಆಮೇಲೆ ಅದರಲ್ಲಿ ಒಂದು ಸ್ವಲ್ಪ ಕುಂಕುಮನ ನನಗೆ ಕೊಟ್ಟರು.
ದುರ್ಗಾ ಸ್ಥಳ ಅಂತ.
ಅವೆರಡನ್ನೂ ಹಚ್ಕೊಂಡ್ಬಿಟ್ಟು, ತಾಯಿ ನಮ್ಮವ್ವ ನನ್ನನ್ನು ಚೆನ್ನಾಗಿ ಬದುಕ್ಸಮ್ಮ, ನನ್ನ ಕುಟುಂಬನೆಲ್ಲ ನೀ ಜೋಪಾನ ಮಾಡಮ್ಮ ತಾಯಿ, ಎಲ್ಲರನ್ನೂ ನಮ್ಮನ್ನು ಒಂದಾಗಿ ಬಾಳುವಂಗೆ ಮಾಡಮ್ಮ ತಾಯಿ ಅಂತ ಬೇಡ್ಕೊಂಡಾಗ ನನಗೀಗ ಒಂದೊಂದಾಗಿ ಆಗಕತ್ತಿ ಒಂದು ಹದಿನೈದು ದಿನದ ಮೇಲೆ ಆಯ್ತು ರೀ. ನಾ ಖುಷಿ ಅಂದ್ರೆ ಅಷ್ಟು ಖುಷಿ ಆಗ ನಿನ್ನೆ ಮಧ್ಯಾಹ್ನದಿಂದ ಅಂತೂ ನನಗೆ ಒಂದೂ ನೋವು ಕಂಡಿಲ್ಲ. ಇಲ್ಲಿ ಊರಿಗೆ ಬರಬೇಕು, ಇನ್ನು ಹೋಗೋಣ ಅಂತ ನಮ್ಮ ಮನೆಯವ್ರು ಅಂದಿದ್ದಷ್ಟೇ ಖುಷಿ. ಎಲ್ಲ ಕೆಲಸ ಬದಿಗಿಟ್ಕೊಂಡು ಇಲ್ಲಿ ಬಂದ್ಬಿಟ್ಟೆವೆ. ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ಇಲ್ಲಿ ಬಂದ್ಕ್ಯಾರ.
ಈಗ ಅಷ್ಟೇವಾ? ಈಗ ಅಷ್ಟೇ ಮಾಡ್ತೀರಿ?
ಹ್ಞೂ.